ಕಾಶ್ಮೀರದ ಪೆಹಲ್ಲಾಮನಲ್ಲಿ ನಡೆದ ಘಟನೆ ಖಂಡನೀಯ ಹಾಗೂ ಬಹಳ ಅಮಾನುಷ ಘಟನೆ. ಇದನ್ನು ತೀವ್ರವಾಗಿ ಖಂಡಿಸುತ್ತೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರ ವ್ಯಕ್ತಪಡಿಸಿದರು. ಮಲೆಮಹದೇಶ್ವರ ಬೆಟ್ಟದಲ್ಲಿ ಇಂದು ನಡೆಯುವ ಸಚಿವ ಸಂಪುಟ ಸಭೆಗೂ ಮುನ್ನ ಹೆಲಿಪ್ಯಾಡ್ ಬಳಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಈ ಇಂಟೆಲಿಜೆನ್ಸ್ ವೈಫಲ್ಯತೆ ಇದೆ ಎನಿಸುತ್ತಿದೆ. ಉಗ್ರರು ಯಾವುದೇ ಜಾತಿಯವರಾಗಲಿ, ಯಾವುದೇ ಧರ್ಮದವರಾಗಲಿ, ಅವರನ್ನು ಮಟ್ಟ ಹಾಕಿ ನಾಶ ಮಾಡುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಇದಕ್ಕೆ ಬೇಕಾದ ಬೆಂಬಲವನ್ನು ನೀಡುತ್ತೇವೆ ಎಂದರು. ಘಟನೆ ನಡೆಯುವ ಮುನ್ನ ತೆಗೆದುಕೊಳ್ಳುವ ಕ್ರಮ ಬೇರೆ, ಘಟನೆಯಾದ ಮೇಲೆ ತೆಗೆದುಕೊಳ್ಳುವ ಕ್ರಮ ಬೇರೆಯಾಗಿದೆ. ಇದನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ ಎಂದರು. ಉಗ್ರರ ದಾಳಿಯಿಂದ ಮೃತಪಟ್ಟವರ ಕುಟುಂಬಕ್ಕೆ ತಲಾ ಹತ್ತು ಲಕ್ಷ ಪರಿಹಾರ ನೀಡಲಾಗುವುದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಚಿವರಾದ H C Mahadevappa, K Venkatesh, Byrathi Suresh, K G George, ಸಂಸದ ಸುನಿಲ್ ಬೋಸ್, ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಘಟನೆ ಹೇಯ ಕೃತ್ಯ, ಅದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಇದೇ ಜಾಗದಲ್ಲಿ ಇಲ್ಲಿ ಈ ಜಿಲ್ಲೆನಲ್ಲಿ ಪುಲ್ವಾಮಾ ಇನ್ಸಿಡೆಂಟ್ ನಡೆದಿತ್ತು. ಅದರಿಂದ ಎಚ್ಚರಿಕೆಯಿಂದ ಇರಬೇಕಾಗಿತ್ತು ಕೇಂದ್ರ ಸರ್ಕಾರ. ಸ್ವಲ್ಪನೂ ಕೂಡ ರಿಲ್ಯಾಕ್ಸ್ ಆಗಬಾರ್ದಾಗಿತ್ತು. ಬಹುಶಃ ನನಗನ್ಸುತ್ತೆ ಇಲ್ಲಿ ಇಂಟೆಲಿಜೆನ್ಸು ವೈಫಲ್ಯ ಇದೆ ಅಂತ ಅನ್ಸುತ್ತೆ. ಏನೇ ಆಗಲಿ, ಈಗ ನಾವು ಇನ್ಸಿಡೆಂಟ್ ಆದಮೇಲೆ ತಗೊಳ್ತಕ್ಕಂಥ ಕ್ರಮಗಳು ಬೇರೆ, ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚಿತವಾಗಿ ತಗೊಳ್ತಕ್ಕಂಥ ಕ್ರಮಗಳು, ಅದನ್ನು ಕೇಂದ್ರ ಸರ್ಕಾರ ಮಾಡಲಿಲ್ಲ. ಸೊ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತರು, ಭಾರತೀಯ ಸೈನಿಕರು. ಈಗ ಇಪ್ಪತ್ತಾರು ಜನ ನಮ್ಮ ದೇಶದ ಜನ ನಾಗರಿಕರು ಸತ್ತಿದ್ದಾರೆ. ಸೊ ಇದು ತಪ್ಪಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಆದರೆ ಮತ್ತೆ ನಾನು ಏನು ಹೇಳ್ತೀನಿ ಅಂದರೆ, ಇನ್ನೊಂದು ಸಾರಿ ಮರುಕಳಿಸೋ ರೀತಿ ನೋಡ್ಕೋಬೇಕು. ಅದು ಉಗ್ರರು ಎಲ್ಲೇ ಇರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಜಾತಿಗೆ ಸೇರಿರಲಿ, ಅವರೆಲ್ಲರೂ ಕೂಡ ಮಟ್ಟ ಹಾಕಿ ನಾಶ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದಕ್ಕೆ ಬೇಕಾದಂಥ ಎಲ್ಲ ಸಹಕಾರವನ್ನು, ಬೆಂಬಲವನ್ನು ನಾವು ಕೊಡ್ತೇವೆ. ನಮ್ಮ ಪಕ್ಷ ಕೊಡ್ತದೆ, ನಮ್ಮ ಸರ್ಕಾರ ಕೊಡ್ತದೆ.
ಆ ಎರಡು ಫ್ಯಾಮಿಲೀಸ್ಗೆ ಏನಾದರೂ ಸರ್ಕಾರದಿಂದ ಏನೋ ಪರಿಹಾರ ಬರೋ?
ಎಲ್ಲ ಹತ್ತು ಲಕ್ಷ ಕೊಡ್ತಾ ಇದ್ದೀನಿ ಮೂರು ಜನಕ್ಕೆ.
ಹಾಂ ಸರ್.
ಈಗ ಆಂಧ್ರದಲ್ಲಿ, ತಮಿಳುನಾಡಿನಲ್ಲೂ ಆಂಧ್ರದಲ್ಲೂ ಇದ್ದಾರಲ್ಲ, ಅವರು ಇಲ್ಲಿ ಬಂದಿಲ್ಲ ಬಟ್ ಇಲ್ಲೇ ಸೆಟ್ಲ್ ಆಗಿದ್ದಾರೆ, ಇಲ್ಲೇ ಕೆಲಸದಲ್ಲಿದ್ದಾರೆ.
ಸಿ ಎ ಬಿಡ್ತೀರಣ್ಣ?
ಸೊ ಅವ್ರಿಗೊಬ್ರಿಗೆ, ಭರತ್ ಭೂಷಣ್ಗೆ ಮತ್ತು ಮಂಜುನಾಥ್, ಮೂರು ಜನಕ್ಕೂ ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಸಿ ಎ ಬೈಟು ಒಂದು ನಿಮಿಷ, ಇಲ್ಲ ಇಲ್ಲ, ಮಾಡ್ತೀನಿ.
ಸರ್, ಬಜೆಟ್ನಲ್ಲಿ
ಆಮೇಲೆ ಪೊಲೀಸು ಆ, ಗೌರವದಿಂದ ಅದನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಅವ್ರನ್ನ ಅಂತ್ಯಕ್ರಿಯೆ ಮಾಡಬೇಕು.
ಸರ್, ಇಲ್ಲಿ ಫಾರಿನ್ ನ್ಯಾಷನಲ್ಸ್ ಓವರ್ ಸ್ಟೇ ಆಗಿರೋರ್ ಬಗ್ಗೆ ಏನಾದರೂ ವಿಜಿಲ್ ಇಟ್ಟಿದ್ದೀರಾ ಸರ್? ಕರ್ನಾಟಕದಲ್ಲಿ ಓವರ್ ಸ್ಟೇ ಆಗಿರೋ ಫಾರಿನ್ ನ್ಯಾಷನಲ್ಸ್.
ಎಲ್ಲ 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 ನಾನು ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಭಾಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ.
ಸರ್, ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಯಾರೂ ಅನುದಾನ ಕೊಟ್ಟಿಲ್ಲ. ಈ ಈ- ಈ ಇವತ್ತು ನಡೆಯುವ ಸಭೆ ಸ- ಸ- ಸಭೆಯಲ್ಲಿ ಏನಾದ್ರು ಅನುದಾನ ನಮ್ಮ ಜಿಲ್ಲೆಗೆ ಸಿಗುತ್ತೆ ಅದು ಸರ್?
ಕ್ಯಾಬಿನೆಟ್ ಆದ್ಮೇಲೆ ನೋಡ್ಕೊ, ಕ್ಯಾಬಿನೆಟ್ ಆದ್ಮೇಲೆ ನೋಡಯ್ಯ.
ಸರಿ ಸರ್.
ಮೇಕೆದಾಟು ನಾವಲ್ಲಪ್ಪ, ನಾವು ಮಾಡಕ್ ತಯಾರಾಗಿದ್ದೀವಿ. ಮೇಕೆದಾಟಿಗೆ ಕೇಂದ್ರ ಸರ್ಕಾರ ಒಪ್ಕೋಬೇಕು. ಅದು ಒಪ್ಕೊಂಡ್ರೆ ಮಾಡ್ತೀವಿ. ನಾಳೆ ಇವತ್ತು ಒಪ್ಕೊಂಡ್ರೆ ನಾಳೆನೇ ಮಾಡ್ತೀವಿ.
ಏನು ಸರ್, ನೀವು ನಾಲ್ಕು ಸಾರಿ ಹೋದ್ರೆ ಆ, ಮ-
ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ, ಅಮಿತ್ ಶಾ ಭೇಟಿ ಮಾಡಿದ್ದೀನಿ, ಆದರೂ ಕೂಡ ಏನೂ ಆಗಿಲ್ಲ. ಅಷ್ಟೇ ಅಲ್ಲ, ಅನೇಕ ಸಾರಿ ಈಗ ಕೇಂದ್ರ ಸರ್ಕಾರದವರು ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಣನೇ ಕೊಡಲ್ಲ, ಅವರು ಒಪ್ಪ ಮಾಡಿದ ಹಣನೇ ಕೊಡಲ್ಲ ನಮಗೆ. ಅಪ್ಪರ್ ಭದ್ರಕ್ಕೆ ಐವತ್ತು ಐದು ಸಾವಿರದ ಮುನ್ನೂರು ಕೋಟಿ ಘೋಷಣೆ ಮಾಡಿದ್ರು. ಯಾವಾಗ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ.
Bommai.
ಇವತ್ತವರೆಗೂ ಒಂದು ರೂಪಾಯಿ ಕೊಡಲಿಲ್ಲ. ಘೋಷಣೆ ಮಾಡಿದ್ರು ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಇರುವಾಗ. ನಿರ್ಮಲಾ ಸೀತಾರಾಮನ್ನೇ ಫೈನಾನ್ಸ್ ಮಿನಿಸ್ಟರ್ ಆಗಿ ಬಜೆಟ್ ಅವು ಎಮ್ಮನ ಬಜೆಟ್ನಲ್ಲಿ ಫಂಡ್ಸ್ ಹೇಳಿದ್ರು.
Sir, is it act of political vendetta?
It looks like that.
Cabinet sir, ಬೆಂಗಳೂರಲ್ಲೂ ಕೂಡ ಮಾಡಿ ಡಿಸಿಷನ್ ಮಾಡ್ಬೋದಾಗಿತ್ತು. ಈಗ Chamarajanagara ದಲ್ಲಿ ಮಾಡ್ತಾ ಇರೋದ್ರಿಂದ ಜನರು ಏನ್ ನಿರೀಕ್ಷೆಗಳು ಈಡೇರ್ಬೋದು ಸರ್?
ಏನೇನು ಬಜೆಟ್ನಲ್ಲಿ ಹೇಳಿದ್ದೀವಿ.